ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಯಾವುದು ಆಗದೇ ಇರೋ ಕೆಲಸ ಆಗೋ ಥರ ಮುಡುಪು ಕಟ್ಟಿಡೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾಳೆ ಗಣೇಶ್ ಗಣೇಶನ ಹಬ್ಬ ಇದೆ, ನಾಳೆನೇ ಮಾಡಬೇಕಿತ್ತು. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲ ನಮ್ಮ ಅಜ್ಜಿ ಟೈಮಲ್ಲಿ ನಮ್ಮ ದೊಡ್ಡಮ್ಮ ಅದೆಲ್ಲ ಮಾಡ್ತಾಯಿದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನರಿಗೆ ಕಷ್ಟ ಇರುತ್ತೆ, ತುಂಬ ಕೆಲಸಗಳಾಗ್ತಾ ಇರಲ್ಲ. ಅಂದರೆ ಮಕ್ಕಳದ್ದು ಜಾಬ್ ಆಗಲಿ, ಆಮೇಲೆ ಅವ್ರ ಓದಿನ ವಿಚಾರದಾಗಲಿ, ಇಲ್ಲ ಯಾವುದಾದ್ರೂ ನಮ್ಮದು ಸೈಟ್ ತೊಗೊಳ್ಳೋದಾಗಲಿ, ಮಾರೋದಾಗಲಿ, ಈ ಥರ ಭಾಳಷ್ಟು ತೊಂದರೆಗಳಿರ್ತಾವಲ್ಲ. ಆಗದೇ ಇರೋ ಕೆಲಸಗಳು, ಹಳೆಯ ಕೆಲಸಗಳು, ಹೊಲದ ಕೆಲಸ, ಹೊಲ ಗದ್ದೆ ಎಲ್ಲ ತೊಗೊಂಡಿರ್ತಾರೆ, ತೋಟ ಅದು ಅದು ಕೂಡ ಕೆಲಸ ಆಗಿರೋಲ್ಲ. ಅಂಥವರೆಲ್ಲ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ಮಾಡಿ ಈ ಥರ ನಾಳೆ ಮುಡುಪು ಕಟ್ಟಿಟ್ರೆ ಒಂದು ವರ್ಷದಲ್ಲೇ, ವರ್ಷದ ಒಳಗಡೆ ಕೆಲಸ ಆಗುತ್ತೆ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಮಾಡಿದ್ದೀನಿ. ನಾನು ಮಾಡಿ ಏಳೇ ದಿವಸದಲ್ಲಿ ನಂದು ಆಗದೇ ಇರೋ ಕೆಲಸನ ಆಯಿತು. ಅದಕ್ಕೋಸ್ಕರ ಒಳ್ಳೇದು ಯಾವಾಗಲೂ ಹಂಚ್ಕೋಬೇಕು ನಾವು. ಒಳ್ಳೇದನ್ನು ನಾಲ್ಕು ಜನರಿಗೆ ಹಂಚ್ಕೋಬೇಕು. ಎಲ್ರಿಗೂ ಒಳ್ಳೇದಾಗಬೇಕು, ನಮಗೆ ಮಾತ್ರ ಒಳ್ಳೇದಾಗಲಿ ಅನ್ನೋದು ಭಾವನೆ ಇರಬಾರ್ದು, ಎಲ್ಲರಿಗೂ ಒಳ್ಳೇದಾಗಬೇಕು. ಅದಕ್ಕೋಸ್ಕರ ನಿಮಗೂ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಒಳ್ಳೆ ಮನಸ್ಸಿಂದ ಕಳಿಸ್ಕೊಡಿ. ನಾನು ಕೇಳ್ತಾ ಇರೋದು ವ್ಯೂಸ್ಗೋಸ್ಕರ ಹೇಳ್ತಾ ಇಲ್ಲ. ಯಾಕಂದರೆ ಇದು ನಾಳೆನೇ ಇದೆ, ಎಷ್ಟೋ ಜನರಿಗೆ ಕೆಲಸ ಆಗಿರೋಲ್ಲ, ಮತ್ತು ನಾಳೆ ತಪ್ಪಿ ಹೋದರೆ ಮತ್ತೆ ಒಂದು ವರ್ಷ ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಹೇಗೆ ಇದ್ದರೂ ಬೇರೆಯವ್ರಿಗೆ ಮಾತ್ರ ಒಳ್ಳೆಯದನ್ನು ಮಾಡೋದು ಕಲಿಬೇಕು. ಫ್ರೆಂಡ್ಸ್, ಒಳ್ಳೆಯದನ್ನು ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಜನರಿಗೆ ತೊಂದರೆ ಇರುತ್ತೆ, ರಿಲೇಟಿವ್ಸ್ಗಾಗಲಿ ಫ್ರೆಂಡ್ಸ್ಗಾಗಲಿ, ಅವ್ರು ಏನೇ ಕೆಟ್ಟದ್ದು ಮಾಡಿದ್ರೂ ಮನಸ್ಸಲ್ಲಿ ಇಟ್ಕೊಳ್ಳದೆ ಇದನ್ನು ಶೇರ್ ಮಾಡಿ, ಎಲ್ರಿಗೂ ಕಳಿಸಿ, ಎಲ್ಲರೂ ಮಾಡ್ಕೊಳ್ಳಿ. ಕಷ್ಟ ಅಂತ ಇರೋರಿಗೆ ಕಳಿಸಿ, ಅವ್ರ ಕೆಲಸನ ಆಗಲಿ. ಆಮೇಲೆ ಆದಮೇಲೆ ನೀವೇ ಕಮೆಂಟಲ್ಲಿ ನನಗೆ ಹೇಳ್ತೀರಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದೇನು ಅಲ್ಲ, ನಾಳೆ ಗಣೇಶನ ಪೂಜೆ ಎಲ್ಲ ನಾವು ಮಾಡ್ತೀವಿ. ಪೂಜೆ ಆದಮೇಲೆ ದೇವ್ರ ಹತ್ರ ನಾವು ಒಂದು ನೈವೇದ್ಯ ಎಲ್ಲ ಮಾಡಿದ ಮೇಲೆ, ಧೂಪ ದೀಪ ನೈವೇದ್ಯ ಎಲ್ಲ ಕಂಪ್ಲೀಟ್ ಮಾಡಿದ ಮೇಲೆ ನಾವು ಗೌರಿ ಗಣೇಶನ ಹಬ್ಬ ಕಂಪ್ಲೀಟ್ ಅದೆಲ್ಲ ಮುಗಿಸ್ತೀವಿ. ಮುಗಿಸಿದ ಮೇಲೆ ನಾವು ಇದನ್ನು ಇದೆಲ್ಲ ಇವತ್ತಿನ ದಿನ ತಂದಿಟ್ಕೋಬೇಕು. ಇದು ಹಳದಿ ವಸ್ತ್ರ ಅಂದರೆ ಒಂದು ಬ್ಲೌಸ್ ಪೀಸ್ ಯೆಲ್ಲೋ ಕಲರ್ದಿರಬೇಕು. ಇದರೊಳಗೆ ಒಡೆ ಒಳಗಡೆ ಡಿಸೈನ್ ಇದೆ, ಇದೇನು ಇರೋದು ಬೇಕಿಲ್ಲ, ಪ್ಲೇನ್ ಇದ್ದರೂ ನಡೆಯುತ್ತೆ. ಆಮೇಲೆ ಒಂದು ತೆಂಗಿರಬೇಕು, ಸುಲಿದೇ ಇರೋ ತೆಂಗಿರಬೇಕು, ಎರಡು ವೀಳ್ಯದೆಲೆ ಮತ್ತು ಒಂದು ಅಡಿಕೆ ಇರಬೇಕು, ಒಂದು ಇಪ್ಪತ್ತೊಂದು ರೂಪಾಯಿ ಮತ್ತು ಅಕ್ಷತೆ ಇಟ್ಕೋಬೇಕು. ನಾನು ಅಕ್ಷತೆ ಇಡಲಿಲ್ಲ, ನನಗೆ ಮರ್ತೋಯ್ತು, ಅದಕ್ಕೆ ಇಡಲಿಲ್ಲ. ಅಕ್ಷತೆನ ಇಟ್ಕೋಬೇಕು. ಇದಿಷ್ಟು ಇಟ್ಕೊಂಡು ಅದು ಬ್ಲೌಸ್ ಪೀಸ್ ದೊಡ್ಡದಾಗಿ ಹಾಕ್ಕೋಬೇಕು, ಯಾಕಂದರೆ ಕಟ್ಟೋಕ್ಕೆ ಬರಬೇಕಲ್ಲ, ತೆಂಗು ದೊಡ್ಡದಿರುತ್ತೆ, ಅದಕ್ಕೆ ಕಟ್ಟೋಕ್ಕೆ ಬರೋ ಥರ ದೊಡ್ಡದಾಗಿ ಇಟ್ಕೋಬೇಕು. ಬ್ಲೌಸ್ನ ಇಟ್ಟು ಮೊದಲು ತೆಂಗು ಇಟ್ಕೋಬೇಕು. ಆಮೇಲೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೀವು ಫಸ್ಟ್ ದೇವ್ರ ಹತ್ರ ಪ್ರೇ ಮಾಡಬೇಕು, ಗಣೇಶನ ಹತ್ರ ಪ್ರೇ ಮಾಡಬೇಕು. ನಿಮ್ಗೆ ಯಾವ ಕೆಲಸ ಆಗಬೇಕಾಗಿರುತ್ತೆ, ಯಾವ ಕೆಲಸ ಆಗಿರಲ್ಲ, ನಮಗೆ ಈ ಕೆಲಸ ಆಗಬೇಕು ಆದಷ್ಟು ಬೇಗ ಅಂತ ನೀವು ಹರಕೆನ ಹೊತ್ಕೋಬೇಕು ದೇವ್ರ ಹತ್ರ. ಅದು ಹೊತ್ಕೊಂಡು ನೀವು ಈ ಥರ ಒಂದು ಎಲ್ಲೋ ಎಲ್ಲೋ ಕಲರ್ದೇ ಇರಬೇಕಿದು. ಬ್ಲೌಸ್ ಪೀಸನ್ನು ತಗೊಂಡು ಅದ್ರ ಮೇಲೆ ಒಂದು ಟೆಂಗಿಟ್ಟು ನಾನು ತೋರಿಸ್ತಾ ಇದ್ದೀನಲ್ಲ ವೀಳ್ಯದೆಲೆ ಮತ್ತು ಇಪ್ಪತ್ತೊಂದು ರೂಪಾಯಿ ಮತ್ತು ಒಂದಿಷ್ಟು ಅಕ್ಷತೆ ಮತ್ತು ಒಂದು ಅಡಿಕೆನ ಇದಿಷ್ಟು ಇಟ್ಟು ಕಟ್ಟಿಡಬೇಕು ಇದನ್ನು. ಮತ್ತು ಇನ್ನೊಂದು ಇದೆಲ್ಲ ನಮ್ಮ ಕೆಲಸ ಆಗುತ್ತೆ, ಒಂದು ವರ್ಷದೊಳಗಡೆ ಕೆಲಸ ಆಗುತ್ತೆ. ಕೆಲಸ ಆದಮೇಲೆ ನೀವು ಏನು ಮಾಡಬೇಕಂದ್ರೆ ಈ ಟೆಂಗನ್ನ ಹೊಳೆಯಲ್ಲಿ ಬಿಡಬೇಕು, ಹರಿಯೋ ನೀರಲ್ಲಿ ಬಿಡಬೇಕು. ಇಪ್ಪತ್ತೊಂದು ರೂಪಾಯಿ ಗಣೇಶನ ಗುಡಿಗೆ ಕೊಡಬೇಕು. ಹುಂಡಿಗೆ ಹಾಕಿಬಿಟ್ಟು ಅಭಿಷೇಕ ಮಾಡಿಸ್ಬೇಕು ಗಣೇಶನಿಗೆ. ಕೆಲಸ ಆದಮೇಲೆ ಕಂಪ್ಲೀಟ್ ನಿಮ್ಮ ಕೆಲಸ ಆಗ ಆದಮೇಲೆ ಮಾಡಬೇಕಿದು, ಅಲ್ಲಿವರೆಗೂ ಗಂಟು ಬಿಚ್ಚಬಾರ್ದು. ಆಮೇಲೆ ಇದನ್ನು ಗಂಟು ಕಟ್ಟಿ ನಾವು ಇಡ್ತೀವಲ್ಲ, ಇಟ್ಟ ಮೇಲೆ ಇದಕ್ಕೆ ಯಾವುದೇ ಥರ ಮೈಲಿಗೆ ಆಗಬಾರ್ದು. ಆ ಥರ ಏನಾರೇ ಆಯಿತು, ತಪ್ಪಿಯೂ ಏನಾದರೂ ಆಯಿತು ಅಂದರೆ ನಾವು ಅಂದ್ಕೊಂಡು ಕೆಲಸ ಆಗೋದಿಲ್ಲ. ಅದಕ್ಕೋಸ್ಕರ ಯಾರ್ದು ನೆರಳು, ಹೆಣ್ಮಕ್ಳದಾಗಲಿ ಯಾರ್ದು ನೆರಳು ಬೀಳಬಾರ್ದು, ಇದ್ರ ಮೇಲೆ ಬೀಳದೇ ಇರೋ ಥರ ಯಾವುದು ಸೇಫಾಗಿರುತ್ತೋ ನಮ್ಮದು ಎಲ್ಲ ಹೆಣ್ಮಕ್ಳು ಡೇಟ್ ಬಂದಾಗಲಿ ಅಲ್ಲಿ ಇಲ್ಲಿ ಹೋಗಿ ಬಂದಿರ್ತಾರಲ್ಲ, ಅಂಥ ಟೈಮಲ್ಲಿ ನೆರಳು ಬೀಳಬಾರ್ದು. ಬೀಳದೇ ಇರೋ ಜಾಗದಲ್ಲೇ ಭದ್ರವಾಗಿ ಇಡಬೇಕು. ಆ ಥರ ಇಟ್ಟು ಇಟ್ಟರೆ ಆದಷ್ಟು ಬೇಗ ನಿಮ್ಮದು ಕೆಲಸ ಆಗುತ್ತೆ. ನೋಡಿ, ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೇ ಥರನಾಗಿ ಟೆಂಗ್ ಮೇಲೆ ಇದೆಲ್ಲ ಇಟ್ಕೊಂಡು ಅಕ್ಷತೆನ ಇಟ್ಟು ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡಿಕೊಂಡು ನಮ್ದು ಏನು ಕೆಲಸ ಆಗಬೇಕಾಗಿರುತ್ತೋ, ನಿಮ್ಮ ಸೈಟ್ದಾಗಿದ್ದರೆ ಸೈಟ್ ನಂಬರ್ ಕೂಡ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಹೊಲ ಆಗಿದ್ದರೆ ಹೊಲದ್ದು ಕೂಡ ನೀವು ಹೇಳ್ಕೊಬೋದು. ಮಕ್ಕಳ ಮದುವೆ ವಿಚಾರ ಆಗಿದ್ದರೆ ಮದುವೆ ವಿಚಾರ ಕೂಡ ನೀವು ಹೇಳ್ಕೊಬೋದು. ಆಮೇಲೆ ವಿದ್ಯಾಭ್ಯಾಸದಾಗಿದ್ದರೆ, ಆಮೇಲೆ ಅವ್ರದ್ದು ಎಜುಕೇಷನಲ್ಲಿ ಏನಾದರೂ ಸರಿಯಾಗಿ ರಿಸಲ್ಟ್ ಬರ್ತಾ ಇರಲಿಲ್ಲ ಅಂದರೆ ಅದು ಕೂಡ ನೀವು ಹೇಳ್ಕೊಂಡು ಮಾಡ್ಬೋದು. ಆಮೇಲೆ ಯಾವುದೇ ವ್ಯವಹಾರ ಬಿಸ್ನೆಸ್ದಾಗಲಿ ಏನಾದರೂ ನಿಮ್ಗೆ ಆಗ್ತಾಯಿತ್ತು, ಲಾಸ್ ಆಗ್ತಾಯಿತ್ತು, ವರ್ಕ್ ಸರಿಯಾಗಿ ಆಗ್ತಾ ಇರಲಿಲ್ಲ, ಅದು ಕೂಡ ನೀವು ಕೇಳ್ಕೊಬೋದು. ಯಾವ್ದು ಕೆಲಸ ಆಗಿರೋಲ್ಲೋ ಆದಷ್ಟು ಬೇಗನೆ ಕೆಲಸ ಆಗುತ್ತೆ ಇದನ್ನು. ಅದಕ್ಕೋಸ್ಕರ ಈ ಥರ ನೀವು ಏನು ಮಾಡಿ ಬ್ಲೌಸ್ ಪೀಸ್ನ ಮೂರು ಗಂಟು ಹಾಕ್ಕೋಬೇಕು. ನಾವು ನಾಲ್ಕು ಸೈಡಿಗೆ ಇಟ್ಟು ಹಿಡ್ಕೋಬೇಕು. ಹಿಡ್ಕೊಂಡು ಎಲ್ಲೂ ಓಪನ್ ಬಿಡಬಾರ್ದು. ಬಿಡ್ದಂಗೆ ಮೂರು ಗಂಟು ಹಾಕ್ಕೋಬೇಕು, ಜಾಸ್ತಿ ಹಾಕಬೇಡಿ. ಮೂರೇ ಅಂದರೆ ಮೂರೇ ಗಂಟು ಹಾಕ್ಕೋಬೇಕು. ಗಂಟು ಹಾಕಿಬಿಟ್ಟು ಗಣೇಶನ ಪಕ್ಕದಲ್ಲೇ ಇಡಬೇಕು. ನಾವು ಐದು ದಿನ ಕುಡ್ಸಿದ್ರೆ ಐದು ದಿನ ಇಡ್ರಿ, ಎರಡು ದಿವ್ಸ ಕುಡ್ಸಿದ್ರೆ ಎರಡು ದಿವ್ಸ ಇಡ್ರಿ, ಹನ್ ಹನ್ನೊಂದು ದಿವ್ಸ ಕುಡ್ಸಿದ್ರೆ ಹನ್ನೊಂದು ದಿವ್ಸ ಇಡ್ರಿ, ಇಪ್ಪತ್ತೊಂದು ದಿವಸ ಕುಡ್ಸಿದ್ರೆ ಇಪ್ಪತ್ತೊಂದು ದಿವಸ ಗಣೇಶನ ಪಕ್ಕನೇ ಇಡಬೇಕಿದು. ಮುಡುಪು ಕಟ್ಟಿದ್ದು ಗಣೇಶನ ಪಕ್ಕನೇ ಇಟ್ಕೋಬೇಕು. ಆಮೇಲೆ ನಾವು ಗಣೇಶನ ವಿಸರ್ಜನೆ ಎಲ್ಲ ಮಾಡ್ತೀವಲ್ಲ, ಮಾಡಿದ ಮೇಲೆ ಇದನ್ನು ಒಂದು ಭದ್ರವಾದ ಜಾಗದಲ್ಲಿ ಇಡಬೇಕು. ಅಂದರೆ ಯಾರು ಮುಟ್ಟದೇ ಇರೋ ಜಾಗದಲ್ಲಿ ಇದನ್ನು ಸೇಫಾಗಿ ಯಾರ್ದು ನೆರಳು ಬೀಳದ ಹಾಗೆ ಇಟ್ಟುಬಿಡಬೇಕು. ಮತ್ತು ಇದು ಕಟ್ಟಿದ ವಿಚಾರ ಕೂಡ ಕೆಲಸ ಆಗೋವರೆಗೂ ಎಲ್ಲರ ಮುಂದೆ ಹೇಳ್ತಾ ಹೋಗಬೇಡಿ. ಕೆಲಸ ಆಗೋವರೆಗೂ ಯಾರ ಮುಂದೆನೂ ಹೇಳಬಾರ್ದು ಈ ವಿಚಾರನ. ನಿಮ್ಮದು ಕಂಪ್ಲೀಟ್ ಕೆಲಸ ಆದಮೇಲೆ ನೀವು ಹೇಳ್ಕೊಬೋದು, ನಾನು ಮುಡುಪು ಕಟ್ಟಿಟ್ಟಿದ್ದೆ, ಇದರಿಂದ ಕೆಲಸ ಆಯಿತು ಅಂತ ಆವಾಗ ಹೇಳ್ಕೊಳ್ಳಿ. ನಾನು ಕಟ್ಟಿಟ್ಟಿದ್ದೀನಿ ಈ ಕೆಲಸಕ್ಕೋಸ್ಕರ ಅಂತ ಎಲ್ಲರ ಮುಂದೆ ಹೇಳಬಾರ್ದು.
ಇದನ್ನು ಸೀಕ್ರೆಟಾಗಿ ಇಟ್ಕೋಬೇಕು. ಮತ್ತು ನೀವು ಗಣೇಶನ ಬಾಜು ಇಟ್ಟರೆ ಇದೇನು ಅಂತಲೂ ಕೇಳ್ಬೋದು. ಅದ್ರ ಮೇಲೆ ಹೂವು ಗಣೇಶನ ಬಾಜು ಕಾಣಿಸ್ಲಾರ್ದ ಕಾಣಿಸ್ಲಾರ್ದಂಗೆ ಇಟ್ಕೊಂಡು ಅದ್ರ ಬಾಜು ಹೂವು ಏನಾದರೂ ಇಟ್ಟುಬಿಡಿ, ಕಾಣೋದಿಲ್ಲ. ಯಾರಾದರೂ ಬಂದಾಗ ಕಾಣಿಸ್ಬಾರ್ದು, ಆ ಥರ ಇಟ್ಟುಬಿಡಿ. ಇಟ್ಟು ಈ ಥರ ಮುಡುಪು ಕಟ್ಟಿ ಇಟ್ಕೊಳ್ಳಿ. ಇಟ್ಟ ಮೇಲೆ ಅಯ್ಯ ಆಮೇಲೆ ಇದನ್ನೆಲ್ಲ ತಪ್ಪದೇ ಹೊಳೆಯಲ್ಲಿ ಬಿಡಬೇಕು. ಕೆಲಸ ಆಯಿತು ಅಂತ ಎಲ್ಲಿ ಬೇಕಲ್ಲಿ ಬಿಸಾಡಬೇಡಿ, ಮತ್ತು ಅದನ್ನು ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಹೊಳೆಯಲ್ಲೇ ಬಿಡಬೇಕು ಇದನ್ನು. ಆಮೇಲೆ ಇಪ್ಪತ್ತೊಂದು ರೂಪಾಯಿನ ನಾವು ಹುಂಡಿ ಸಾರಿ ದೇವ್ರ ಹುಂಡಿಗೆ ಹಾಕಬೇಕು. ಸಿಕ್ಕ ಸಿಕ್ಕ ದೇವ್ರಿಗೆ ಹಾಕೋ ಹಾಗಿಲ್ಲ, ಗಣೇಶನ ಹುಂಡಿಗೆ ಹಾಕಬೇಕು. ತಪ್ಪದೇ ಅಭಿಷೇಕನ ಮಾಡಿಸ್ಬೇಕು. ಒಂದು ವರ್ಷದಲ್ಲೇ ಇದು ಕೆಲಸ ಆಗಿಬಿಡುತ್ತೆ. ಇದನ್ನು ಆದಮೇಲೆ ಇಷ್ಟೆಲ್ಲ ಮಾಡಬೇಕು. ಮತ್ತು ಮುಂದೆ ನಾವು ಈ ಬ್ಲೌಸ್ ಏನು ಮಾಡಬೇಕು ಅಂತ ನಿಮಗೂ ಅನಿಸ್ತಿರ್ಬೋದು. ಅದನ್ನು ಉಪಯೋಗಕ್ಕೆ ಬಂದರೆ ಉಪಯೋಗ ಮಾಡ್ಕೋಬೋದು, ವಲ್ಲ ಅಂದರೆ ಮತ್ತೆ ಮಡಚಿ ನೀವು ತೆಗೆದಿಟ್ಟರೆ ಮತ್ತು ದೇವ್ರ ಕೆಲಸಕ್ಕೆ ನೀವು ಉಪಯೋಗಿಸ್ಬೋದು, ಯಾವುದಾದ್ರೂ ದೇವ್ರ ಕೆಲಸಕ್ಕೆ. ಮತ್ತು ಇದನ್ನು ಹರಿದು ಎಲ್ಲ ಹೊಲಿಸ್ಕೋಬೇಕು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಕಸಕ್ಕದೆಲ್ಲ ಎಸೆಯೋಕ್ಕೆ ಹೋಗಬೇಡಿ. ಮಡಚಿಟ್ಟರೆ ನಾವು ದೇವ್ರದ್ದು ಪೂಜೆ ಎಲ್ಲ ಮಾಡಿದಾಗ ಉಪಯೋಗಿಸ್ಬೋದು, ತೆಗೆದಿಟ್ಕೋಬೋದು. ಈ ಥರನ ಮಾಡಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಫ್ರೆಂಡ್ಸಿಗೂ ರಿಲೇಟಿವ್ಸ್ಗೂ ಯಾರು ಕಷ್ಟದಲ್ಲಿರ್ತಾರೋ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಭಾಳನೇ ಮುಖ್ಯವಾದದ್ದಿದೆ ಇದು. ಇದು ಭಾಳ ಹಳೇ ಕಾಲದ್ದಿದೆ, ಇದೇನು ಇವಾಗ ಬಂದಿರೋದಲ್ಲ, ಭಾಳ ಹಳೆ ಕಾಲದ್ದಿದು. ಈ ಥರ ಮುಡುಪು ಕಟ್ಟಿಟ್ಟು ಇಡೋದೆಲ್ಲ ನಾನು ಚಿಕ್ಕವಳಿಂದ ನೋಡ್ತಿದ್ದೆ. ಬಟ್ ನನಗೇನು ಅಷ್ಟು ಗೊತ್ತಾಗಿರಲಿಲ್ಲ. ಚಿಕ್ಕವಳಿದ್ದಾಗೆಲ್ಲ ಏನೋ ಮಾಡ್ತಿದ್ರು, ಅಷ್ಟು ತಿಳಿತಾ ಇರಲಿಲ್ಲ. ನಾನು ನೋಡೋಣ ಅಂತ ಒಂದು ಕೆಲಸ ಆಗಿರಲಿಲ್ಲ, ನೋಡೋಣ ಸತ್ಯನೋ ಸುಳ್ಳ ಅಂತ ನೋಡಿದೆ. ಬಟ್ ಅದು ನಿಜವಾಗಲೂ ಭಾಳ ಪವರ್ಫುಲ್ ಇದೆ, ಇದು ಭಾಳ ಸತ್ಯವಾದದ್ದು. ನಂದು ಕೆಲಸ ಆದಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಮಾಡಿದ ಏಳು ದಿವಸಿಗೆ ಮುಡುಪು ಕಟ್ಟಿಟ್ಟು ಏಳು ಏಳು ದಿವಸದಲ್ಲಿ ನಂದು ಕೆಲಸ ಆಯಿತು. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.